Hello guys, welcome to my YouTube channel. ಪ್ರತಿಯೊಬ್ಬರಿಗೂ ಒಂದು ಆಸೆ ಇರುತ್ತೆ, ಅದೇನೆಂದರೆ ಒಂದಲ್ಲ ಒಂದು ದಿನ GTA 5ನ ಆಡಲೇಬೇಕಂತ. ಆದರೆ ಏನು ಮಾಡೋದು, GTA 5ನ ಆಡಬೇಕಾದ್ರೆ ಲ್ಯಾಪ್ಟಾಪ್ ಬೇಕು, ಇಲ್ಲಾಂದರೆ ಕಂಪ್ಯೂಟರ್ ಬೇಕು. ಇವೆರಡೂ ಇಲ್ಲ ಅಂದರೆ GTA 5ನ ಆಡೋಕ್ಕೆ ಆಗಲ್ಲ. ಆದರೆ GTA 5 ಥರದ ಇದ್ದಂಥ ಗೇಮನ್ನ ನಾವು ಆಡ್ಬೋದು. ಅದು ಹೇಗೆಂದರೆ ಪ್ಲೇಸ್ಟೋರಲ್ಲಿ ಸಾಕಷ್ಟು ಗೇಮ್ಗಳು ಇದ್ದಾವೆ GTA 5 ಥರ. ಆದರೆ ಯಾವ ಯಾವ ಗೇಮಲ್ಲೂ GTA 5 ಅನ್ನೋ ಒಂದು ಫೀಲೇ ಬರಲ್ಲ. ಬಟ್ ಇವತ್ತಿನ ಒಂದು ವಿಡಿಯೋದಲ್ಲಿ ನೀವು ಅದನ್ನು ಈ ನಾ ಹೇಳೋ ಒಂದು ಗೇಮನ್ನು ಆಡಿದರೆ ಪಕ್ಕ ನೀವು ಫಿದಾ ಆಗ್ತೀರ. ಯಾಕಂದರೆ ಆ ಥರ ಒಂದು ರಿಯಲಿಸ್ಟಿಕ್ ಗೇಮ್ ಇದೆ. ಸೇಮ್ ಟು ಸೇಮ್ GTA 5 ಥರನೇ ಇದೆ. ಪ್ರತಿಯೊಂದು ಗ್ರಾಫಿಕ್ಸಲ್ಲಿ ಆಗಲಿ, ಏನೋ ಪ್ರತಿಯೊಂದು ಸ್ಟೋರಿ ಆಗಲಿ ತುಂಬ ಚೆನ್ನಾಗಿದೆ. ಈ ಗೇಮನ್ನು ನೀವು ಆಡಿದರೆ ಪಕ್ಕ GTA 5ನ ಮರ್ತೇ ಬಿಡ್ತೀರ. ಇದನ್ನು ನಿಮ್ಗೆ ನಮ್ಮ ನಿಮ್ಮ ಎಲ್ಲರ ಫೋನಲ್ಲಿ ಡೌನ್ಲೋಡ್ ಮಾಡಿ ಮತ್ತು ಇನ್ಸ್ಟಾಲ್ ಮಾಡ್ಕೊಂಡು ಆಡ್ಬೋದು. ಇದನ್ನು ಯಾವ ಥರ ಡೌನ್ಲೋಡ್ ಮಾಡೋದು ಮತ್ತು ಯಾವ ಥರ ಇದನ್ನು ಡೌನ್ಲೋಡ್ ಮಾಡಿ ಯಾವ ಥರ ಇದನ್ನು ಓಪನ್ ಮಾಡೋದು ಪ್ರತಿಯೊಂದನ್ನು ಈ ಒಂದು ವಿಡಿಯೋದಲ್ಲಿ ಫುಲ್ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಇದೇ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ಗೆ ಬಂದಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟಲ್ಲಿ ಈ ಗೇಮ್ ಬಗ್ಗೆ ಒಂದು ನಿಮ್ಗೆ ಇಷ್ಟ ಆಗಿರೋ ಒಂದು ಕಮೆಂಟನ್ನು ಮಾಡಿ. ಓಕೆ ಗೈಸ್, ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಸಿಂಪಲ್ಲಾಗಿ ನಿಮ್ಮ ಪ್ಲೇಸ್ಟೋರನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡು ರಷ್ಯನ್ ಕಾರ್ ಡ್ರೈವರ್ ಅಂತ ಸರ್ಚ್ ಮಾಡಿ, ಕಾರ್ ಡ್ರೈವಿಂಗ್ ಅಂತ ಸರ್ಚ್ ಮಾಡಿ. ಸ್ವಲ್ಪ ವೇಟ್ ಮಾಡಿ, ನೆಟ್ವರ್ಕ್ ಪ್ರಾಬ್ಲಮ್ ಇದೆ. ರಷ್ಯನ್ ಕಾರ್ ಡ್ರೈವಿಂಗ್ ಅಂತ ಸರ್ಚ್ ಮಾಡ್ಕೊಳ್ಳಿ. ಓಕೆ, ಬಂತು ನೋಡಿ, ರಷ್ಯನ್ ಕಾರ್ ಡ್ರೈವಿಂಗ್ ಅಂತ ಏನಿದೆಯಲ್ಲ ಇದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ನಾನು ಈಗಾಗಲೇ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ, ಅಪ್ಡೇಟ್ ಕೇಳಿದೆ, ಅಪ್ಡೇಟ್ ಮಾಡಿಲ್ಲ. ಓಕೆ, ಸ್ವಲ್ಪ ಸ್ಕ್ರೋಲ್ ಮಾಡಿ, ಇಲ್ಲಿ ನೋಡಿ 4.5 ರೇಟಿಂಗ್ ಇದೆ, 100 MB ಇದೆ, ಡೌನ್ಲೋಡ್ ಮಾಡ್ಕೊಳ್ಳಿ. ಮತ್ತು 5 ಮಿಲಿಯನ್ಗೂ ಹೆಚ್ಚು ಜನ ಇದನ್ನು ಡೌನ್ಲೋಡ್ ಮಾಡ್ಕೊಂಡಿದ್ದಾರೆ. ಒಂದೊಳ್ಳೆ ಗ್ರಾಫಿಕ್ಸ್ ಇದೆ, ಒಳ್ಳೆಯ ಒಂದು ಸ್ಟೋರಿ ಇದೆ, ತುಂಬ ಚೆನ್ನಾಗಿದೆ, ಡೌನ್ಲೋಡ್ ಮಾಡ್ಕೊಳ್ಳಿ. ಬನ್ನಿ, ನಿಮಗೆ ಇದನ್ನು ಯಾವ ಥರ ಓಪನ್ ಮಾಡೋದು, ಹೇಗೆ ಏನು ಅಂತ ಫುಲ್ ಡೀಟೇಲಾಗಿ ತಿಳಿಸ್ತೀನಿ. ಇದನ್ನು ಓಪನ್ ಮಾಡ್ಕೊಳ್ಳಿ. ಎಲ್ಲಿದೆ ಗೇಮು? ಸ್ವಲ್ಪ ವೇಟ್ ಮಾಡಿ, ಓಪನ್ ಮಾಡ್ತೀನಿ. ಹಾಂ, ಇಲ್ಲಿದೆ. ಓಕೆ, ಓಪನ್ ಮಾಡಿದ ಮೇಲೆ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಸ್ವಲ್ಪ ವೇಟ್ ಮಾಡಿ, ಲೋಡ್ ಆಗ್ತಾಯಿದೆ. ಓಕೆ, ಈ ಥರ ಬರುತ್ತೆ. ಇಲ್ಲಿ ಒಂದು ಸರಿ ಟ್ಯಾಪ್ ಮಾಡಿ, ಅದ್ರ ಮೇಲೆ ಟ್ಯಾಪ್ ಮಾಡಿದ ಮೇಲೆ ಈ ಥರ ಒಂದು ಬರುತ್ತೆ. ಇಲ್ಲಿ ನ್ಯೂ ಗೇಮ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ನಿಮ್ಮ ಹೆಸರನ್ನು ಹಾಕೊಳ್ಳಿ. ಹಾಕ್ಕೊಂಡು ಮತ್ತೆ ಕಂಟಿನ್ಯೂ ಅಂತ ಕ್ಲಿಕ್ ಮಾಡಿ. ಕಂಟಿನ್ಯೂ ಅಂತ ಕ್ಲಿಕ್ ಮಾಡಿದ ಮೇಲೆ ನಿಮ್ಮ ಗೇಮು ಓಪನ್ ಆಗುತ್ತೆ. ಸೊ ನಾನು ಈಗಾಗಲೇ ಗೇಮನ್ನು ಓಪನ್ ಮಾಡಿದ್ದೀನಿ. ಈಗ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ತೀನಿ. ಸ್ವಲ್ಪ ವೇಟ್ ಮಾಡಿ. ವೇಟ್ ಮಾಡಿದ ಮೇಲೆ ಇಲ್ಲಿ ಲೋಡಿಂಗ್ ಆಗುತ್ತೆ. ಇದು ಲೋಡಿಂಗ್ ಆದಮೇಲೆ ಮತ್ತೆ ಒಂದು ಸಾರಿ ಅದರ ಮೇಲೆ ಟ್ಯಾಪ್ ಮಾಡಿ. ಒಂದು ಸಾರಿ ಅದ್ರ ಮೇಲೆ ಟ್ಯಾಪ್ ಮಾಡಿದ ಮೇಲೆ ಬರುತ್ತೆ. ಸ್ವಲ್ಪ ವೇಟ್ ಮಾಡಿ. ಓಕೆ, ಒಂದು ಸಾರಿ ಟ್ಯಾಪ್ ಮಾಡಿ, ಓಪನ್ ಆಯ್ತು ನೋಡಿ.
ಸ್ವಲ್ಪ ವೇಟ್ ಮಾಡಿ. ಓಕೆ, ಈಗ ಕಾರಲ್ಲಿ ಕುಂತಿದ್ದೀನಿ. ಈಗ ಕಾರಿಂದ ಇಳಿದು ನಿಮಗೆ ಪ್ರತಿಯೊಂದು ಯಾವ ಥರ ಇದೆ ಅನ್ನೋದನ್ನು ಹೇಳ್ಕೊಡ್ತೀನಿ ನೋಡಿ. ಇದು ಕಾರು. ಈಗ ಬನ್ನಿ, ಇದು ನನ್ನ ಗ್ಯಾರೇಜು. ಈಗ ಮನೆ ತೋರಿಸ್ತೀನಿ ಬನ್ನಿ, ಯಾವ ಥರ ಏನು ಹೆಂಗಿದೆ ಅಂತೇಳಿ. ತುಂಬ ರಿಯಲಿಸ್ಟಿಕ್ ಆಗಿದೆ ಗೇಮು. ಈಗ ಮನೆಯೊಳಗೆ ಬಂದೆ. ಇದು ಹಾಲು. ಬನ್ನಿ ಹಾಗೆ ತೋರಿಸ್ತೀನಿ ಒಳಗೆ ಏನೆಲ್ಲ ಇದೆ ಅಂತ. ಇದು ಕಿಚನ್ನು, ಅಲ್ಲಿ ನಾವು ಊಟ ಮಾಡ್ಬೋದು. ಇದು ನನ್ನ ಬೆಡ್ರೂಮು. ನನ್ನಂದ್ರೆ ಆ ಗೇಮಲ್ಲಿ ನೀವು ಏನು ಆಡ್ತಿರ್ತಾರಲ್ಲ ಬೆಡ್ರೂಮು ತುಂಬ ರಿಯಲಿಸ್ಟಿಕ್ ಆಗಿದೆ ನೋಡಿ. ಫ್ಯಾನ್ ಕೂಡ ಆನ್ ಆಗ್ತಾ ಇದೆ. ತುಂಬ ರಿಯಲಿಸ್ಟಿಕ್ ಇದೆ. ನೀವು ಒಂದು ಸಾರಿ ಆದರೂ ಈ ಗೇಮನ್ನು ಆಡಲೇಬೇಕು. ಬನ್ನಿ, ಇನ್ನೂ ಒಳಗಡೆ ಇದೆ, ತೋರಿಸ್ತೀನಿ ಏನಿದೆ ಅಂತ. ಬಾತ್ರೂಮ್ಗೆ ಹೋಗೋಣ ಈಗ. ಸೊ ಬಾತ್ರೂಮಿಗೆ ಹೊಂಟಿದ್ದೀವಿ. ಓಕೆ, ನೋಡ್ಬೋದು ಯಾವ ಥರ ಇದೆ ಅಂತ. ಇಲ್ಲಿ ನೋಡಿ, ನೀವು ರೆಸ್ಟಿಗೆ ಬಂದರೆ ರೆಸ್ಟ್ ಕೂಡ ಮಾಡ್ಬೋದು. ಇಲ್ಲಿ ನೋಡಿ ಎಷ್ಟು ರಿಯಲಿಸ್ಟಿಕ್ ಆಗಿದೆ ಅಂತ ಹೇಳಿ. ಆ್ಯಂಡ್ರಾಯ್ಡ್ ಯೂಸರ್ಸ್ಗೆ ಇದೊಂದು ಬಿಗ್ಗೆಸ್ಟ್ ಗೇಮ್ ಅಂತಲೇ ಹೇಳ್ಬೋದು. ಯಾಕಂದರೆ ಯಾರೂ ಇನ್ನೂವರೆಗೂ ಯೂಟ್ಯೂಬಲ್ಲಿ ಕನ್ನಡದಲ್ಲಿ ಮಾಡಿಲ್ಲ ಅಂತ ಅನ್ಕೋತೀನಿ. ಸೊ ನೀವು ನೋಡ್ಬೋದು, ತುಂಬ ರಿಯಲಿಸ್ಟಿಕ್ ಆಗಿದೆ. ಇದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ, ಆಡಿ. ಮತ್ತು ಈಗ ಬನ್ನಿ ನಮ್ಮ ಗ್ಯಾರೇಜ್ಗೆ ಹೋಗಿ ಕಾರ್ನ ತೋರಿಸ್ತೀನಿ ಯಾವ ಥರ ಏನು ಅಂತ. ಬನ್ನಿ. ಇದರಲ್ಲಿ ಸ್ಮಾರ್ಟ್ಫೋನ್ ಕೂಡ ಯೂಸ್ ಮಾಡ್ಬೋದು. ತುಂಬ ರಿಯಲಿಸ್ಟಿಕ್ ಗೇಮ್ ಇದೆ. Same to same GTA 5 ಸೇಮ್ನೇ ಇದೆ. ಕೆಲವೊಂದಿಷ್ಟು ಆ್ಯಪ್ಗಳಿದ್ದಾವೆ. ಮತ್ತು ಬನ್ನಿ ಗ್ಯಾರೇಜನ್ನ ತೋರಿಸ್ತೀನಿ. ಇಲ್ಲಿದೆ ನೋಡಿ ನಮ್ಮ ಕಾರು. ಈ ಕಾರು ಎಷ್ಟು ರಿಯಲಿಸ್ಟಿಕ್ ಆಗಿದೆ ಅಂದರೆ ಇದನ್ನು ಮುಂದಿಂದು ಓಪನ್ ಕೂಡ ಮಾಡ್ಬೋದು. ಬನ್ನಿ ಈಗ ಗಾಡಿಯ ಮೇಲೆ ಹತ್ತಿ ತೋರಿಸ್ತೀನಿ ಯಾವ ಥರ ಇದೆ ಏನಿದೆ ಅಂತೇಳಿ. ಓಕೆ, ಗಾಡಿಯಲ್ಲಿ ಕುತ್ಕೊಂಡಿವಿ ನೋಡಿ. ಗಾಡಿಯಲ್ಲಿ ಕುತ್ಕೊಂಡು ಕೆಲವೊಂದು ಆ್ಯಪ್ಗಳಿಂದ ನಾವು ಬೇಕಾದವ್ರಿಗೆ ಕಾಲ್ ಮಾಡ್ಬೋದು. ಕೆಲವೊಂದಿಷ್ಟು ಆ್ಯಪ್ಗಳಿದ್ದಾವೆ. ಮತ್ತು ಆ ಫೋನಲ್ಲಿ ನಾವು ಇನ್ನೊಂದು ಹಾವಿನ ಗೇಮ್ನ ಆಡ್ಬೋದು. ಎಷ್ಟು ರಿಯಲಿಸ್ಟಿಕ್ ಆಗಿದೆ ನೋಡಿ. ನೀವು ಡೌನ್ಲೋಡ್ ಮಾಡ್ಕೊಳ್ಳಿ, ನಿಮಗೆ ತುಂಬ ಇಷ್ಟ ಆಗುತ್ತೆ. ಮತ್ತು ನಾನು ಹೊರಗೆ ಬರ್ತೀನಿ, ಬಂದು ತೋರಿಸ್ತೀನಿ ನೋಡಿ ಕಾರು ಯಾವ ಹೆಂಗಿದೆ ಏನು ಅಂತ. ಇಲ್ಲಿ ನೋಡು, ಇಲ್ಲಿ ಸೀಟ್ ಬೆಲ್ಟ್ ಇದೆ, ತುಂಬ ರಿಯಲಿಸ್ಟಿಕ್ ಆಗಿದೆ. ಮತ್ತು ಪ್ರತಿಯೊಂದೂ ನೀವೇನಾದರೂ ರಿಯಲಾಗಿ ಕಾರನ್ನು ಎಲ್ಲಿಯಾದರೂ ಡಿಕ್ಕಿ ಹೊಡೆದ್ರೆ ಯಾವ ಥರ ಏನಾಗುತ್ತಲ್ಲ, ಪ್ರತಿಯೊಂದು ಅದೇ ಥರ ಇದೆ. ಇಲ್ಲಿದೆ ನೋಡಿ, ಮುಂದೆ ಮಳೆ ಬಂದರೆ ಯಾವ ಥರ ಇದನ್ನು ನೀರು ಬೀಳುತ್ತಲ್ಲ ಅದನ್ನು ಒಗ್ಸೋದಿದೆ, ಅದಕ್ಕೇನೋ ಅಂತಾರಲ್ಲ. ಮತ್ತು ಬನ್ನಿ ಇವಾಗ ತೋರಿಸ್ತೀನಿ. ಟೈಮು ತೋರಿಸುತ್ತೆ, ಇಲ್ಲಿ ರಾತ್ರಿನಾಗುತ್ತೆ ಬೆಳಕೋಗುತ್ತೆ. ಮತ್ತು ಇದು ಮ್ಯಾಪು. ಇಲ್ಲಿ AVE ಕೆಲವೊಂದಿಷ್ಟು ಟಾಸ್ಕ್ಗಳಿರುತ್ತೆ, ಆ ಟಾಸ್ಕನ್ನು ಕಂಪ್ಲೀಟ್ ಮಾಡೋದು. ಮತ್ತು ಇದು ಲೆವೆಲ್ 1 ಇರುತ್ತೆ, ಇದನ್ನು ಲೆವೆಲನ್ನು ಜಾಸ್ತಿ ಮಾಡ್ಕೊತ ಹೋಗೋದು. ಮತ್ತು ಇಲ್ಲಿ ಕಾರ್ಗೆ ಡ್ರೈವಿಂಗ್ ಲೈಸೆನ್ಸ್ ಇರುತ್ತೆ, ಮತ್ತು ಪೊಲೀಸರು ಇರುತ್ತೆ. ಪ್ರತಿಯೊಂದು ರಿಯಲಿಸ್ಟಿಕ್ಕಾಗಿ ನೀವು GTA 5ನ ನೀವು ಕೆಲವೊಂದು ವಿಡಿಯೋದಲ್ಲಿ ನೋಡಿರ್ಬೋದು ಯಾವ ಥರ ಇರುತ್ತೆ ಅಂತ. ಪ್ರತಿಯೊಂದು ಅದೇ ಥರ ಇದೆ. ಮತ್ತು ಬನ್ನಿ ತೋರಿಸ್ತೀನಿ ನಿಮಗೆ ಯಾವ ಥರ ಏನು ಎಂತ ಅಂತ. ಗಾಡಿ ಮೇಲೆ ಹತ್ತಿ ಇವಾಗ ಗಾಡಿನ ತೊಗೊಂಡು ಹೋಗೋಣ, ಗಾಡಿನ ಚಾಲೂ ಮಾಡಿ ತೊಗೊಂಡು ಹೋಗೋಣ ಯಾವ ಥರ ಏನು ಎಂತ ಅಂತೇಳಿ. ಇವಾಗ ತೋರಿಸ್ತೀನಿ ನೋಡಿ, ಅದನ್ನು ಸ್ಟಾಪ್ ಮಾಡ್ತೀನಿ.
ಓಕೆ, ಸೀಟ್ ಬೆಲ್ಟ್ ಹಾಕೋತೀನಿ. ಓಕೆ, ಇವಾಗ ಗಾಡಿನ ಸ್ಟಾರ್ಟ್ ಮಾಡ್ತೀನಿ ನೋಡಿ. ಓಕೆ, ಸ್ಟಾರ್ಟ್ ಆಯಿತು. ಕೆಳಗಡೆ ನೋಡಿ ಯಾವ ಥರ ರಿಯಲಿಸ್ಟಿಕ್ ಆಗಿದೆ ಅಂತ. ನಾನು ಬ್ರೇಕನ್ನ ಹಿಡಿದ್ರೆ ಅದು ಬ್ರೇಕ್ ಹಿಡಿತೆ, ಆ ಥರ ಇದೆ. ರಿಯಲಿಸ್ಟಿಕ್ ಅಂದರೆ ರಿಯಲಿಸ್ಟಿಕ್, ತುಂಬ ಚೆನ್ನಾಗಿದೆ ಗೇಮು. ನೀವು ಒಂದು ಸಲ ಟ್ರೈ ಮಾಡಿ. ಓಕೆ, ಇವಾಗ ತೋರಿಸ್ತೀನಿ ನೋಡಿ ಯಾವ ಥರ ಹೊಂಟಿದೆ ಅಂತ. ಪ್ರತಿಯೊಂದೂ ರಿಯಲಿಸ್ಟಿಕ್ ಆಗಿದೆ. ಇವಾಗ ರಿಯಲ್ ಆಗಿ ನಾವು ಕಾರನ್ನು ಎಲ್ಲಿಯಾದರೂ ಡಿಕ್ಕಿ ಹೊಡೆದ್ರೆ ಯಾವ ಥರ ಆಗುತ್ತಲ್ಲ, ಏನೋ ಎಫೆಕ್ಟ್ ಆಗುತ್ತಲ್ಲ ಕಾರಿಗೆ, ಸೇಮ್ ಟು ಸೇಮ್ ಅದೇ ಥರ ಆಗುತ್ತೆ. ಬೇಕಾದ್ರೆ ಇವಾಗ ಒಂದು ಅಲ್ಲಿ ಗುದ್ದಿಸಿ ತೋರಿಸ್ತೀನಿ ನೋಡಿ ಯಾವ ಥರ ಆಗುತ್ತೆ ಅಂತ. ಸ್ವಲ್ಪ ವೇಟ್ ಮಾಡಿ. ಓಕೆ, ನೋಡ್ಬೋದು. ಹಾಂ ನೋಡಿ, ಡ್ಯಾಮೇಜ್ ಆಯ್ತಲ್ಲ, ಹೊಗೆ ಬರ್ತಾ ಇದೆ ನೋಡಿ. ತುಂಬ ರಿಯಲಿಸ್ಟಿಕ್ ಆಗಿದೆ. ಇಲ್ಲಿ ನೋಡ್ಬೋದು ಸೈಡ್ಗಡೆ ಒಂದು ಸಾರಿ ನಾನು ಹಾಸಿದ್ದೆ, ಈಗ ಡಿಕ್ಕಿ ಹೊಡೆದಕ್ಕೆ ಸೈಡ್ಗಡೆ ಮಿರರೇ ಇಲ್ಲ ನಂದು, ಕಿತ್ತೋಗಿದೆ, ರೆಡ್ ಕಲರ್ ಕಾಣ್ತಾ ಇದೆ ನೋಡಿ. ಈಗ ಮಿರರ್ ಹಾಕಿಸ್ಬೇಕಂದ್ರೆ ಎಲ್ಲಿ ಹೋಗ್ಬೇಕಂದ್ರೆ ಇಲ್ಲಿ ಮ್ಯಾಪಲ್ಲಿ ತೋರಿಸ್ತೀನಿ ನೋಡಿ. ಹಾಂ, ಇಲ್ಲಿದೆ ನೋಡಿ ಗ್ಯಾರೇಜ್, ಮ್ಯಾಪಲ್ಲಿ ಮಾರ್ಕ್ ಮಾಡಿ ತೋರಿಸ್ತೀನಿ ನೋಡಿ. ಸ್ವಲ್ಪ ವೇಟ್ ಮಾಡಿ. ಹಾಂ, ಇಲ್ಲಿದೆ ನೋಡಿ ಗ್ಯಾರೇಜ್. ಈ ಗ್ಯಾರೇಜ್ಗೆ ಬಂದು ನಾವು ನಮ್ಮ ಒಂದು ಕಾರ್ನ ಮಾಡಿಫೈ ಮಾಡಿಸ್ಬೋದು, ರಿಪೇರಿ ಮಾಡಿಸ್ಬೋದು. ತುಂಬ ರಿಯಲಿಸ್ಟಿಕ್ ಆಗಿದೆ ಗಾಯ್ಸ್. ಈ ಒಂದು ಗೇಮ್ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ, ಆಡಿ. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ ಗೈಸ್, ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಎಲ್ಲರೂ ಗೇಮ್ನ ಡೌನ್ಲೋಡ್ ಮಾಡ್ಕೊಂಡು ಆಡಿ. ಇಲ್ಲಿವರೆಗೂ ವಿಡಿಯೋನ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. Thank you.